ರಾಮ ಸ್ಮರಣೆ ಕೊಡು, ರಾಮ ಸೇವೆಯ ಕೊಡು, ರಾಮಾಯಣದ ಕಥೆಯೊಳು ಬಂದು ಕೂಡು. ರಾಮ ಸ್ಮರಣೆ ಕೊಡು, ರಾಮ ಸೇವೆಯ ಕೊಡು, ರಾಮಾಯಣದ ಕಥೆಯೊಳು ಬಂದು ಕೂಡು. ದಾಸ ಕೇಶವನುತ ಮಾರುತಿ ಹನುಮ, ದಾಸ ಕೇಶವನುತ ಮಾರುತಿ ಹನುಮ, ದಾಸಾಗ್ರೇಸರ ಜೈ ಬಲ ಭೀಮ.
ನಮಸ್ಕಾರ ಸರ್, ನಿಮ್ಮ ಹೆಸರು?
ಆನಂದ್ ಅಂತೇಳಿ.
ಸರ್, ಏನಾಗಿದ್ದೀರಾ ನೀವು?
ನಾವು ವಿಶ್ವ ಹಿಂದೂ ಪರಿಷತ್ ತಾಲೂಕು ಅಧ್ಯಕ್ಷರಾಗಿದ್ದೀವಿ.
ಸರ್, ಏನ್ ಇವತ್ತು ಕಾರ್ಯಕ್ರಮ?
ಆ, ದತ್ತ ಜಯಂತಿ ಉದ್ದೇಶವಾಗಿ ಸಂಕೀರ್ತನೆ ಯಾತ್ರೆ ಗಾಂಧಿ ವೃತ್ತದಿಂದ ಬನಶಂಕರಿ ದೇವಸ್ಥಾನ ತನಕ ಏಳು ಗಂಟೆಗೆ ವೇದಿಕೆ ಕಾರ್ಯಕ್ರಮ ಇದೆ.
ಹ್ಮ್
ಕುಮಾರಿ ಹರಿಕಾ ಮಂಜುನಾಥ್ ಅವರು ಬರ್ತಾರೆ. ದಿಕ್ಸೂಚಿ ಭಾಷಣ.
ಧನ್ಯವಾದಗಳು
ಸಿದ್ದೇಶ್ ಅಂತ.
ಅಣ್ಣ. ಇವತ್ತು ಏನ್ ನೀವು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ, ಇದ್ರ ವಿಶೇಷತೆ?
ಹಾಂ, ವಿಶೇಷತೆ ಹಿಂದೂ ಪ್ಲಸ್ ಅತ್ತೆ ಏನು ಸರ್, ನಾಲ್ಗೆ ಬರಲ್ಲ. ನೀವು ಮಾತಾಡಿ, ಏ ನೀವು ಮಾತಾಡಿ ಚಿಕ್ಕಮ್ಮೆ.
ಇವ್ರಿಗೆ ಕೊಟ್ರೆ ಮಾತಾಡ್ತಾರೆ.
ನಮಸ್ತೆ,
ನಮಸ್ತೆ,
ನಿಮ್ಮ ಹೆಸರು?
ಜಗದೀಶ್ ಅಂತ ಹೇಳ್ಬಿಟ್ಟು ಬಜರಂಗದಳ ಸುರ- ಜಿಲ್ಲಾ ಸುರಕ್ಷಾ ಪ್ರಮುಖ ಅಂತ ಹೇಳ್ಬಿಟ್ಟು.
ಹ್ಮ್.
ಇವತ್ತಿನ ವಿಶೇಷವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ದತ್ತಮಾಲಾ ದತ್ತ ಜಯಂತಿ ಅಂಗವಾಗಿ ಈ ದಿನ ಮಂಗಳೂರಿನ ಹೆಸರಾಂತರ ಮಕ್ಕಳ ಭಜನೆ ಕುಣಿತದೊಂದಿಗೆ ನಾವು ಗಾಂಧಿ ವೃತ್ತದಿಂದ ಸಂಕೀರ್ತನೆ ಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ತದನಂತರ ಏಳು ಗಂಟೆಗೆ ಕುಮಾರಿ ಹರಿಕಾ ಮಂಜುನಾಥ್ ಅವರಿಂದ ದಿಕ್ಸೂಚಿ ಭಾಷಣವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಾವು ದತ್ತಪೀಠದ ಒಂದು ಹೋರಾಟ, ಮುಕ್ತಿ ಹೋರಾಟ, ದತ್ತಪೀಠ ಹಿಂದೂಗಳ ಪೀಠನ ಉದ್ದೇಶಕ್ಕೋಸ್ಕರ, ಆ ಪೀಠ ನಮ್ಮದಾಗ್ಲಿಕ್ಕೋಸ್ಕರ ನಾವು ಈ ಹೋರಾಟದಲ್ಲಿ ಭಾಗಿಯಾಗಿದ್ದೇವೆ.
ಅಣ್ಣ ಕಳ್ಸೋಣ ಬೇಗ, ಇಲ್ಲೇ ಆಯ್ತು.